ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ, ನಮ್ಮ ಮನೆ ಮುಂದಿನ ಸೀನ್ರಿ. ಇವತ್ತು ನಮ್ಮ ಮನೆ ಮುಂದೆ ಒಂಟಿ ಬಂದಿದ್ದು ರೀ. ನೀರು ಮನೆ ಮುಂದೆ ಇಟ್ರೆ ನಾವು ಏನೋ ಆಕಳ ಎತ್ತು ಎಮ್ಮೆ ಹೋಗ್ತಿರ್ತಾವ ಕುಡಿತಾವ ಅಂಥೇಳಿ, ಆದ್ರೆ ಎಷ್ಟು ಉಪಯೋಗ ನೋಡ್ರಿ. ಅಂದ್ರೆ ಹೆಂಗೆ ಅನಿಸ್ತದ, ಒಂದು ಒಳ್ಳೆಯ ವಿಚಾರ 100 ಒಳ್ಳೆಯ ವಿಚಾರಧಾರೆಗಳಿಗೆ ಸಮಾನ ಅಂತ ಹೇಳ್ತೀವಲ್ರಿ. ಹಂಗೆ ಒಂದು ಒಳ್ಳೆಯ ಕೆಲಸ ಒಂದು 100 ಒಳ್ಳೆಯ ಕೆಲಸಗಳಿಗೆ ದಾರಿ ಅಂಥೇಳಿ ಅಂದಂಗೆ ಅನಿಸ್ತದ್ರಿ. ಇದನ್ನ ನೋಡ್ಲಿಕ್ಕೆ ನಂಗೆ ನೆನಪಾಗ್ತದ. ಈಗ ನಾವು ಆಕಳುಗಳಿಗೆ ಎಮ್ಮಿಗೆ ಹಿಂಗಾಗಲಿ ಅಂತ ಇಟ್ಟಿರ್ತೀವಿ, ಆದರೆ ಎಲ್ಲ ಪ್ರಾಣಿಗಳಿಗೂ ಅದು ಯೂಸ್ ಆಗ್ತದೆ. ಹಿಂಗಾಗಿ ಭಾಳ ಖುಷಿ ಆಗ್ತದ್ರಿ. ಇವತ್ತೇನು ಸ್ಪೆಷಲ್ ಮಾಡ್ಲಿಕತ್ತೀನಿ ಅಂತಂದ್ರೆ ಅಮ್ಸೋಲ್ ರೀ. ಈಗ ನೋಡಿದ್ರೆಲ್ಲ ಕೋಕಮ್ ಅಂತ ಹೇಳಿ ಕರಿತೀವಿ ಇಂಗ್ಲೀಷ್ನ್ಯಾಗ. ಇದು ನಮ್ಮ ಕನ್ನಡದೊಳಗೆ ನಮ್ಮ ಕಡೆ ಎಲ್ಲ ನಾವು ಇದಕ್ಕೆ ಅಮ್ಸೋಲ್ ಅಂತ ಹೇಳ್ತೀವಿ. ಮೊನ್ನೆ ಅಮ್ಸೋಲ್ ಸಾರು ಮಾಡಿದ್ದು ನೋಡಿದ್ರಿ. ಇವು ಅಮ್ಸೋಲ ನಾನು ಒಂದು 2 ಬೌಲ್ ಒಳಗೆ ನೆನಿಲಿಕ್ಕೆ ಇಡ್ತೀನಿ ರೀ. ಒಂದೇನದ ಚಟ್ನಿ ಮಾಡ್ತೀನಿ, ಇನ್ನೊಂದೇನದ ಶರ್ಬತ್ತು ಅಥವಾ ಪಾನಕ ಅಥವಾ ಜ್ಯೂಸು, ಯಾವುದು ಹೇಳ್ಬೋದು ನಾವು. ಈಗ ಇದಕ್ಕೇನು ಮಾಡ್ತೀನಿ, ಒಂದು 10-15 ನಿಮಿಷಗಳ ಕಾಲ ನೆನಿಲಿಕ್ಕೆ ಬಿಡುದ್ರಿ. ಚಟ್ನಿ ಮಾಡೋದು ಏನದಲ್ಲ, ಸ್ವಲ್ಪ ನೀರು ಹಾಕಿ ನೆನಿಲಿಕ್ಕೆ ಬಿಡುದ್ರಿ. ಮತ್ತು ಶರ್ಬತ್ತು ಮಾಡೋದು ಏನದಲ್ಲ, ಬಹಳಷ್ಟು ನೀರು ಹಾಕಿ ನೆನಿಲಿಕ್ಕೆ ಬಿಡುದ್ರಿ. ಆಮೇಲೆ ನೆನೆದ ಮೇಲೆ ಈ ಪಾನಕಕ್ಕೆ ಬೆಲ್ಲ, ಜೀರಿಗೆ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಒಳಗೆ ಹಾಕಿ ನಾವು ಸೋಸಿದ್ರೂ ನಡೀತದೆ. ಇಲ್ಲ ಜ್ಯೂಸರ್ ಇತ್ತಂದ್ರೆ ಜ್ಯೂಸರ್ ಒಳಗೆ ಹಾಕಿ ಸೋಸಿದ್ರೂ ನಡೀತದ್ರಿ. ನೋಡ್ರಿ, ಈಗ ಇದ್ರೊಳಗೆ ಜೀರಿಗೆ, ಉಪ್ಪು, ಬೆಲ್ಲ ಹಾಕೋದು, ಹಾಕಿ ಮಿಕ್ಸಿ ಮಾಡೋದು. ಇದು ಎಷ್ಟು ಉಪಯೋಗ ಅಂದ್ರೆ, ಈಗ ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲದ ರೀ. ಆ ಬಿಸಿಲಿನಿಂದ ತಪ್ಪಿಸ್ಕೋಬೇಕು, ನಮ್ಮ ಆರೋಗ್ಯವನ್ನು ಕಾಯ್ಕೋಬೇಕು ನಾವು ಅಂತಂದ್ರೆ ಈ ಜ್ಯೂಸು ಬಹಳ ಇಂಪಾರ್ಟೆಂಟ್ ಅದ. ಅದಕ್ಕೆ ಇದರಿಂದ ಸಾಕಷ್ಟು ಉಪಯೋಗಗಳು. ಆ್ಯಸಿಡಿಟಿ ಪ್ರಾಬ್ಲಮ್ ಹೋಗ್ತದ, ಎಂಥ ಕ್ಯಾನ್ಸರ್ ರೋಗವನ್ನು ತಡೆಗಟ್ಟುವಂಥ ಶಕ್ತಿ ಈ ಅಂಶದೊಳಗದ. ಮತ್ತು ಎಷ್ಟೋ ಮಂದಿಗೆ ಹುಳಿ ತಿಂದ ಕೂಡಲೇ ಎದೆ ಉರಿಯೋದು ಇವೆಲ್ಲ ಪ್ರಾಬ್ಲಮ್ ಆಗ್ತಿರ್ತದ್ರಿ. ಅದಕ್ಕೆ ಈ ಅಂಶಲನ್ನು ತಿನ್ನೋದ್ರಿಂದ ಅವು ಯಾವ ಪ್ರಾಬ್ಲಮ್ ಆಗಂಗಿಲ್ಲ. ಈಗ ನೋಡ್ರಿ, ಮಿಕ್ಸಿ ಮಾಡ್ಕೊಂಡು ಬಿಡೋಣಂತ್ರಿ ಇದನ್ನು.
ನೋಡ್ರಿ, kokum juice ರೆಡಿ ಆಯಿತು. ಮತ್ತು ಅಂಗಡಿ ಒಳಗೆಲ್ಲ ಸಿಗ್ತದೆ, ಇಲ್ಲ ಅನ್ನಂಗಿಲ್ಲ. ಬಟ್ ಅದನ್ನು ಯಾವಾಗ ರೆಡಿ ಮಾಡಿ ಇಟ್ಟಿರ್ತಾರೋ ಏನೋ, ಮತ್ತು ಅದರೊಳಗೆಲ್ಲ ಕೆಡಬಾರ್ದು, ಬುರ್ಸ್ ಬರಬಾರ್ದು ಅಂತೆಲ್ಲ ಕೆಮಿಕಲ್ ಮಿಕ್ಸ್ ಮಾಡಿ ಇಟ್ಟಿರ್ತಾರೆ. ಅದಕ್ಕೆ ಅಂಥವೇನು ಬೇಡ್ರಿ, ಮನೆ ಒಳಗೆ ಮಾಡಿಕೊಂಡು ಕುಡಿದ್ಬಿಡ್ನು. ಬಟ್ ಫ್ರಿಜ್ ವಾಟ್ರೆಲ್ಲ ಯೂಸ್ ಮಾಡಬೇಡ್ರಿ. ಆದಷ್ಟು ಗಡಿಗೆ ಒಳಗಿನ ನೀರು ತಗೊಂಡು ಹಾಕಿ ರೆಡಿ ಮಾಡಿ ಕುಡೀರಿ. ಇದರಿಂದ ಆಗುವ ಲಾಭಗಳು ಅಷ್ಟಿಷ್ಟಲ್ಲ. ಮೋಷನ್ ಕ್ಲಿಯರ್ ಆಗ್ತದೆ. ಮತ್ತು ಮೇನ್ ಮನುಷ್ಯಾಗ್ರಿ ಮೋಷನ್ ಕ್ಲಿಯರ್ ಆಯ್ತು ಅಂತಂದ್ರೆ ಎಲ್ಲ ರೋಗಗಳಿಂದ ಮುಕ್ತ ಅಂತಂದಂಗೆ ಎಸಿಡಿಟಿ ಪ್ರಾಬ್ಲಮ್ ಹೋಗ್ತದೆ, ಕಣ್ಣು ಸರಿಯಾಗಿ ಮಂಜು ಮಂಜು ಆಗ್ತಿರ್ತಾವೆ ಬಿಸಿಲಿಗೆ, ಆ ಪ್ರಾಬ್ಲಮ್ ಹೋಗ್ತದೆ, ತಲೆ ಬಿಸಿಲಿಗೆ ಒಂದು ಹೊಡೆದಂಗೆ ಆಗೋದು, ಒಂದು ತಲೆನೋವು, ಇವೆಲ್ಲ ಪ್ರಾಬ್ಲಮ್ದಿಂದ ಹೊರಗೆ ಬರ್ಬೋದ್ರಿ. ಅದಕ್ಕೆ ಇದನ್ನು ದಿನಕ್ಕೊಂದು ಗ್ಲಾಸು ಈ ಬ್ಯಾಸಗಿ ಒಳಗಂತೂ ಹೇಳಿ ಮಾಡಿಸಿದ್ದು. ಮತ್ತು ಬ್ಯಾಸಗಿ ಒಳಗೆ ಅಷ್ಟೇ ಕುಡಿಬೇಕೇನಿದಂತ ಅಲ್ರಿ, ಯಾವಾಗೂ ಇದು ಆರೋಗ್ಯಕ್ಕೆ ಒಳ್ಳೇದೇ. ಅದಕ್ಕೆ ಈ ಅಮಸೊಲ್ ಪಾಕೆಟು ತಂದು ಮನೆ ಒಳಗೆ ಯಾವಾಗಲೂ ಒಂದು ಎರಡು ಇಟ್ಟ ಬಿಡ್ರಿ. ಇನ್ನೇನದ ಅಮಸೊಲ್ ಶರ್ಬತ್ ಆಯ್ತು, ಇನ್ನು ಚಟ್ನಿ ಮಾಡೋಣಂತ್ರಿ. ಚಟ್ನಿಗೂ ಸೇಮ್ ರೀ, ಜೀರಿಗೆ, ಉಪ್ಪು, ಒಂದು ಸ್ವಲ್ಪ ಖಾರ ಪುಡಿ ಹಾಕುದ್ರಿ. ಖಾರ ಪುಡಿ ತಿನ್ಲಾರ್ದವ್ರು ಒಂದು ಎರಡು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬ್ಯಾಡ್ರಿ, ಮತ್ತು ಒಣ ಮೆಣಸಿನ್ಕಾಯಿನೇ ಹಾಕ್ರಿ. ಖಾರ ಪುಡಿನೇ ಬೇಡ, ಮೆಣಸಿನ್ಕಾಯಿನೇ ಬೇಡ ಅಂತ ಬಿಟ್ಟರೂ ಕೂಡ ನಡೀತದ್ರಿ. ಅದಕ್ಕೆ ಜೀರಿಗೆ, ಉಪ್ಪು, ಬೆಲ್ಲ, ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸಿ ಮಾಡಿಬಿಡೋಣಂತ್ರಿ. ಮತ್ತು ನಾನು ಇದಕ್ಕೆ ಒಗ್ಗರಣೆ ಎಲ್ಲ ಏನು ಹಾಕಿಲ್ರಿ, ಎಣ್ಣೆ ಬೇಡ ಅಂಥೇಳಿ. ನೀವು ಬೇಕಂದ್ರೆ ಒಂಚೂರು ಒಣ ಮೆಣಸಿನ್ಕಾಯಿ ಸ್ವಲ್ಪ ಒಂದು ಎರಡು ಹನಿ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋಬೋದು, ಇನ್ನೂ ಟೇಸ್ಟ್ ಆಗ್ತದೆ. ಇದನ್ನು ಅನ್ನಕ್ಕೆ, ಚಪಾತಿಗೆ ಮತ್ತು ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ ಚಟ್ನಿ ರೀ. ಇದನ್ನು ಯಾರು ಮಾಡ್ತಾರ ನಮ್ಮ ಮನೆ ಒಳಗೆ, ಇದನ್ನು ನನಗೆ ಯಾರು ಹೇಳ್ಯಾರ ಅಂತ ಹೇಳಿ ಒಂದು ಕ್ವಶನ್ ಬರ್ತದ. ಇದನ್ನೇನದ ನಮ್ಮ ಮೌಶಿ ಬೆಂಗಳೂರೊಳಗೆ ಇರ್ತಾಳ್ರಿ, ಮಾಲಾ ಮೌಶಿ, ಅಕ್ಕಿ ಭಾಳ ಮಾಡ್ತಾಳ್ರಿ. ಹಿಂಗಾಗಿ ಅಕ್ಕಿ ನನಗೆ ಇದನ್ನು ಹೇಳಿದ್ದದ ರೀ. ಇದನ್ನು ನೋಡಿದ ಮೇಲೆ ನಿಮಗೆ ಹ್ಯಾಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರಿಗೆ ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.